కుడికర హేరు మీరే స్టేట్ నమ్మ సర్కారే ఇక్క ప్రారంభమే ఐనూ మి నూరు హిగూరు కొంత కార్యక్రమం రహసి అంతా అనేక సమస్యలన్నె కూడా పరిహరి ఇవ్వల్ విజయదశమకి ఉద్ఘాట మేడం ఎలా కార్యక్రమం ಕೆಲವು ಕಡೆಲ್ಲ ಕೆಲವು ಸಮಸ್ಯೆಗಳಿತ್ತು ಲಿಂಕ್ ನೋಡೋ ತುಂಬ ಬ್ಯಾಲೆನ್ಸ್ ಇತ್ತು ಅದೆಲ್ಲ ಒಂದೊಂದೇ ಸೆಂಟಿಮೆಂಟ್ ಮಾಡ್ಕೊಂಡು ಗೊತ್ತಾಗಿದೆ ಸೊ ಅದಕ್ಕೆ ಇನಾಗ್ರೇಟ್ ಮಾಡೋಕ್ಕೆ ಮುಂಚೆ ಬಗ್ಗೆ ನನಗೆ ಸಮಾಧಾನ ಆಗಬೇಕು ನನ್ನ ಕಣ್ಣಲ್ಲಿ ನಾನೇ ನೋಡಬೇಕು ಮುಂದಕ್ಕೆ ಯಾವುದು ಕೂಡ ತೊಂದರೆ ಆಗಬಾರ್ದು ಆ ದೃಷ್ಟಿಯಿಂದ ಇಡೀ ಬೆಂಗಳೂರಿಗೆ ಜಾವ್ದಾರು ನಾನು ಈಗಾಗಲೇ ಕೊಡ್ತಾ ಇದ್ದೀವಿ ಈಗ ಈ ಏಳ್ನೂರ ಐವತ್ತಷ್ಟು ಎಮೆಂಡು ನೀರು ಈಗ ಹೊಸದಾಗಿ ಆಡತ್ತೆ ಕನಿಷ್ಠ ಹತ್ತು ವರ್ಷ ಬೆಂಗಳೂರು ನಗರಕ್ಕೆ ಇನ್ನು ಯಾವ ತರದ ತೊಂದರೆಯನ್ನು ಕೂಡ ಇರಬಾರ್ದು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮ ಟ್ಯಾಂಕರ್ನ ಬಂದ್ ಮಾಡಲಿಕ್ಕೆ ಮನಮನೆಗೂ ನೀರು ಕೊಡಲಿಕ್ಕೆ ಮನಮನೆಗೂ ಜಲ ಇದು ನಮ್ಮ ಸಂಕಲ್ಪ ಈ ಕೆಲಸವನ್ನ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ ನಮ್ಮ ಸೋಮಶೇಖರ್ ಅವರ ಕಾನ್ಸ್ಟೆನ್ಸಿ ಕೆಲವು ಪಾಲ್ ಇತ್ತು ತೆಗೆದ್ರಿ ಅಲ್ಲಿ ಕೆಲವು ಜಮೀನು ಸಮಸ್ಯೆ ಇತ್ತು ಬಿಟ್ಟಿರಲಿಲ್ಲ ಅವರಂತೂ ನಾನು ಮುಖ್ಯಮಂತ್ರಿ ಮತ್ತು ಸೋಮಶೇಖರ್ನ ನಾವು ಮಾತಾಡಿ ಒಪ್ಪಿಸಿದ್ದೇವೆ ಒಪ್ಸಿ ಅಲ್ಲಿ ಟಿ ಡಿ ಆರ್ ಕೊಟ್ಟಿದ್ದು ಅಲ್ಲಿ ಲೀಕ್ ಅನ್ನ ಕೊಡ್ತಾ ಇದ್ದೀವಿ ಸೊ ಆ ಕೆಲಸ ಕೂಡ ಆಗ್ತಿದೆ ಇದು ಬಹಳ ನೈಜ ಅಂತ ಸುಮಾರು ಒಂದು ಕ್ಷೇತ್ರಕ್ಕಲ್ಲ ರಾಜರಾಜೇಶ್ವರ ಬೆಂಗಳೂರು ಸೌಕು ಕೆಂಗೇರಿ ಆನೆಕಲ್ಲು ಮತ್ತು ಯಶಲ್ಪುರ ಬೆಂಕಾಯಪುರ ಬೊಮ್ಮಳ್ಳಿ ಹೀಗೆ ಮಹದೇವಪುರ ಹೀಗೆ ಎಲ್ಲ ಭಾಗದ ಕೂಡ ಕೆಲವು ಭಾಗದ ಕೆಆರ್ಪುರ ಎಲ್ಲ ಭಾಗದ ಕೂಡ ನೀರನ್ನು ನಾವು ಒದಗಿಸಿಕೊಂಡಕ್ಕೆ ಈ ಕಾರ್ಯಕ್ರಮವನ್ನು ರೂಪಿಸ್ತಿದ್ದೇವೆ ವಿಜಯದಶಮಿ ಮತ್ತಿಗಳಲ್ಲೇ ಇದನ್ನ ಉದ್ಘಾಟನೆ ಮಾಡಿ ಮಾಡಲಿಕ್ಕೆ ಅಂತ ಕಡಿಮೆ ಆಗಲಿ ಅಂತಲೇ ಈ ದೊಡ್ಡ ಬಹುತ್ ಯೋಜನೆಯನ್ನ ತೆಗೆದುಕೊಂಡಿದ್ದೇವೆ ಈಗ ನಾನು ಫೈನಲ್ ಕೊರೆಗಾರ ನಡೆದು ಹೋಗ್ತೀನಿ ಅಲ್ಲಿ ಕೆಲವು ಇಶ್ಯೂಸ್ ಇದೆ ಎಲ್ಲ ಒಂದೊಂದೇ ಒಂದೊಂದೇ ಸಾಕು ಮಾಡ್ಕೊಂಡು ಬರ್ತಾ ಇದ್ದೀನಿ ಮತ್ತೊಂದು ಸತ್ತೆಗಾಲ ಯೋಜನೆ ಬಹಳ ವಿಳಂಬ ಆಗ್ತಾ ಇದ್ದಾರೆ ಸತ್ತೆಗಾಲ ಯೋಜನೆಗಳು ವಿಸಿಟ್ ಮಾಡ್ತಾ ಇದ್ದೀನಿ ಎಲ್ಲವೂ ಕೂಡ ಕೆಲವು ಇಶ್ಯೂಸ್ ಇದೆ ಕಾಲೇಜ್ ಇಶ್ಯೂಸ್ ಇದೆ ಆ ಸಂದ್ರಮ ಯೋಜನೆ ಕೂಡ ನಾನು ಇವತ್ತು ಕೈ ಮಾಡ್ತೇನೆ ಅಂತ ಹೇಳಿ ನಾನು ಪ್ರತ್ಯೇಕ ದಿನ ನಮ್ಮ ಚಂಪಟ್ಟ ಲೇಟಿಸಲು ಹೇಳಿದ್ದಾರೆ ಸುರೇಶಿ ಬಹಳ ಮುಖ್ಯ ವಯಸ್ಸನ್ನು ನಾವು ಪ್ರಾರಂಭ ಮಾಡಿಸಿದ್ರು ಈಗ ಅದು ಕೂಡ ನಾನು ನಾನು ಹೇಳಿ ಹಾಗಾಗಿ ಜಾಸ್ತಿ Yaşlılar bunlar. Yeni abur de, cennette nir